ಮೂರ್ಖಾಣಾಂ ಪಂಡಿತಾ ದ್ವೇಷ್ಯಾಃ, ದರಿದ್ರಾಣಾಂ ಮಹಾಧನಾಃ, ಅಧಾರ್ಮಿಕಾಣಾಂ ಧರ್ಮಿಷ್ಠಾಃ, ವಿರೂಪಾಣಾಂ ಸುರೂಪಿಣಃ. ಮೂರ್ಖರಿಗೆ ಪಂಡಿತರೇ ಶತ್ರುಗಳು, ಬಡವರಿಗೆ ಶ್ರೀಮಂತರೇ ಶತ್ರುಗಳು, ಅಧಾರ್ಮಿಕರಿಗೆ ಧರ್ಮಿಷ್ಠರೇ ಶತ್ರುಗಳು ಮತ್ತು ಕುರೂಪಿಗಳಿಗೆ ಸುರೂಪಿಗಳೇ ಶತ್ರುಗಳು. ಶತ್ರುಗಳಂದ್ರೆ ನಮಗೆ ಇಷ್ಟವಿಲ್ಲದವರು. ಎಲ್ಲರಿಗೂ ಎಲ್ಲರೂ ಶತ್ರುಗಳಾಗಲಾರರು. ಕೆಲವರಿಗೆ ಕೆಲವರು ಶತ್ರುಗಳು. ಹೇಗೆಂದರೆ,
ಮೂರ್ಖರಿಗೆ ಪಂಡಿತರೇ ಶತ್ರುಗಳು. ಶಾಸ್ತ್ರಜ್ಞಾನವಾಗಲಿ ಲೌಕಿಕ ಜ್ಞಾನವಾಗಲಿ ಇಲ್ಲದವರೇ ಮೂರ್ಖರು. ಇಂಥವರಿಗೆ ಪಂಡಿತರನ್ನು ಕಂಡರೆ ಆಗುವುದಿಲ್ಲ. ವೇದಶಾಸ್ತ್ರಗಳನ್ನು ಬಲ್ಲಂಥ ವಿದ್ವಾಂಸರೇ ಮೂರ್ಖರ ಪಾಲಿಗೆ ಶತ್ರುಗಳಂತೆ ಭಾಸವಾಗುತ್ತಾರೆ. 2. ದರಿದ್ರರಿಗೆ ಶ್ರೀಮಂತರೇ ಶತ್ರುಗಳು. ತಾವು ಸ್ವತಃ ಬಡವರು, ತಮ್ಮಲ್ಲೇ ಹಣ, ಬಂಗ್ಲೆ, ಕಾರು ಯಾವ ಸಂಪತ್ತುಗಳೂ ಇಲ್ಲ. ಆದ್ದರಿಂದ ಶ್ರೀಮಂತರ ಸಂಪತ್ತನ್ನು ಇವರು ನೋಡಿ ಸಹಿಸಲಾರರು. ಇಂಥ ದರಿದ್ರರು ಶ್ರೀಮಂತರನ್ನು ಶತ್ರುಗಳಂತೆ ಕಾಣುವುದು ಸಹಜ. 3. ಅಧಾರ್ಮಿಕರಿಗೆ ಧರ್ಮಿಷ್ಠರೇ ಶತ್ರುಗಳು. ಸ್ವತಃ ಧರ್ಮಾನುಷ್ಠಾನರಹಿತರಾದವರಿಗೆ ಧಾರ್ಮಿಕರನ್ನು ಕಂಡರೆ ಆಗುವುದಿಲ್ಲ. ಆಚಾರವಂತರನ್ನು ಕಂಡರೆ ಸ್ವೇಚ್ಛಾವಿಹಾರಿಗಳಿಗೆ ಭಯವುಂಟಾಗುತ್ತದೆ ಅಲ್ಲವೇ? ಆದ್ದರಿಂದ ಸದಾಚಾರ ಸಂಪನ್ನರಾದ ಧಾರ್ಮಿಕರೆಂದರೆ ಆಚಾರನೀತಿರಹಿತರಿಗೆ ಶತ್ರುಗಳಿದ್ದಂತೆ. 4. ಕುರೂಪಿಗಳಿಗೆ ಸುರೂಪಿಗಳು ಶತ್ರುಗಳು. ಸುರೂಪಿಗಳನ್ನು ನೋಡಿದ ಕೂಡಲೇ ಕುರೂಪಿಗಳಿಗೆ ಬೇಸರವಾಗುವುದು ಸಹಜ. ಅವರು ಅಷ್ಟೊಂದು ಸುಂದರವಾಗಿದ್ದಾರಲ್ಲ, ನಾನು ಮಾತ್ರ ಸುಂದರವಾಗಿಲ್ಲವಲ್ಲ ಎಂಬ ದುಃಖವು ಕುರೂಪಿಗಳಿಗೆ ಇರುತ್ತದೆ. ಆದ್ದರಿಂದ ಕುರೂಪಿಗಳಿಗೆ ಸುರೂಪಿಗಳೇ ಶತ್ರುಗಳು. ತನ್ನ ಪ್ರಾರಬ್ಧದಂತೆ ತಾನು ಸಂತುಷ್ಟನಾಗಿರಬೇಕು.
ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.